ಸರೋಜಾದೇವಿಯವರು ತಮ್ಮ ಸೊಸೆ ನಿಧಿಯ ಬಳಿ ಹೇಳ್ತಾರೆ, ಮಗಳೇ, ನೀನು ಬಟ್ಟೆ ತೊಳಿತಿದ್ದೀಯಾ? ನನ್ನ ಬಟ್ಟೆನೂ ಇದೆ, ಸ್ವಲ್ಪ ತೊಳೆದು ಕೊಡ್ತೀಯೇನಮ್ಮ? ತುಂಬ ಚಳಿ ಅಲ್ವಾ? ತಣ್ಣೀರು ಮುಟ್ಟಿದರೆ ಕೈ ಮರಗಟ್ಟಿದಂತಾಗುತ್ತದೆ. ಅತ್ತೆ ಈ ಮಾತನ್ನು ಕೇಳಿದ ಸೊಸೆಯ ಮುಖ ಕೋಪದಿಂದ ಕೆಂಪಾಗಿ ಬಿಡುತ್ತೆ. ಹೇ ಮುದುಕಿ, ಎಷ್ಟು ಧೈರ್ಯ ನಿಂಗೆ? ನನ್ನ ಹತ್ರನೇ ನಿನ್ನ ಬಟ್ಟೆ ತೊಳೆಯಲು ಹೇಳ್ತೀಯಾ? ನಿನ್ನ ಕೆಲಸದವಳ ನಾನು ಎಂದು ಸೊಸೆ ತನ್ನ ಅತ್ತೆಯ ಜುಟ್ಟು ಹಿಡಿದು ಜೋರಾಗಿ ಎಳೆದು ನೂಕಿ ಬಿಡುತ್ತಾಳೆ. ಟೂಡಿದ ರಭಸಕ್ಕೆ ಸರೋಜಾದೇವಿಯವರ ತಲೆ ಬಾಗಿಲಿಗೆ ತಾಗಿ ಬಿದ್ದು ಬಿಡುತ್ತಾರೆ. ಅವರು ನೋವಿನಿಂದ ನರಳುತ್ತಾ ಬಾಗಿಲಿನ ಸಹಾಯದಿಂದ ಮೆಲ್ಲನೆ ಎದ್ದು ತಮ್ಮ ರೂಮಿನ ಕಡೆ ನಡೆಯುತ್ತಾರೆ. ತಲೆ ತಿರುಗಿದಂತಾಗಿ ಮಂಚದ ಮೇಲೆ ಬೀಳುತ್ತಾರೆ. ಹಾಗೆ ತುಂಬ ಹೊತ್ತಿನ ತನಕ ಮಲಗಿಯೇ ಇರುತ್ತಾರೆ. ಒಂದೆರಡು ಗಂಟೆಯ ನಂತರ ಎಚ್ಚರವಾದಾಗ ಅವರಿಗೆ ನಿಲ್ಲಲು ತ್ರಾಣ ಇರೋದಿಲ್ಲ. ಅವರಿಗೆ ದೇಹದಲ್ಲೆಲ್ಲ ತುಂಬ ನೋವಾಗುತ್ತಿರುತ್ತೆ. ಹಾಗೆ ತುಂಬ ಜೋರಾಗಿ ಹೊಟ್ಟೆ ಹಸಿವಾಗುತ್ತೆ. ಆಗ ಅವರು ಮೆಲ್ಲನೆ ಹೆಜ್ಜೆ ಇಡುತ್ತಾ ತಮ್ಮ ಸೊಸೆಯ ಬಳಿ ಹೋಗಿ ಹೇಳ್ತಾರೆ, ಮಗಳೇ, ತುಂಬ ಹಸಿವಾಗುತ್ತಿದೆ, ಸ್ವಲ್ಪ ಅನ್ನ ಕೊಡಮ್ಮ. ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ, ತುಂಬ ನಿತ್ರಾಣ ಆಗುತ್ತಿದೆ. ಆಗ ಸೊಸೆ ಅಡುಗೆ ಕೋಣೆಗೆ ಹೋಗಿ ಒಣಗಿದ ಒಂದು ರೊಟ್ಟಿಯನ್ನು ಅಲ್ಲೇ ನೆಲಕ್ಕೆ ಬಿಸಾಕಿ ಹೇಳಿದಳು, ತಗೋ ಮುದುಕಿ, ಇದನ್ನು ತಿನ್ನು. ತಿಂದಾದ ಮೇಲೆ ಸಿಂಕಲ್ಲಿ ಪಾತ್ರೆಗಳು ರಾಶಿ ಬಿದ್ದಿದೆ, ಅದನ್ನೆಲ್ಲ ತೊಳೆದು ಬಿಡು. ಸರೋಜಾದೇವಿಗೆ ಎಷ್ಟು ಹಸಿವಾಗಿತ್ತಂದರೆ ಅವರಿಗೆ ಈಗ ಏನು ಸಿಕ್ಕಿದ್ರೂ ತಿನ್ನುವಂತಿದ್ದರು. ಅವರು ತಕ್ಷಣ ನೆಲದಲ್ಲಿದ್ದ ರೊಟ್ಟಿಯನ್ನು ತೆಗೆದು ರೂಮಿಗೆ ಹೋದರು. ತುಂಬ ಹಸಿವಾಗಿದ್ದರಿಂದ ಅದನ್ನು ತಿನ್ನಲು ನೋಡ್ತಾರೆ. ಆದರೆ ಅವರಿಂದ ಸಾಧ್ಯನೇ ಆಗಲಿಲ್ಲ. ಯಾಕೆಂದರೆ ಅಷ್ಟೊಂದು ಒಣಗಿ ಗಟ್ಟಿಯಾಗಿತ್ತು ರೊಟ್ಟಿ. ನಂತರ ಸ್ವಲ್ಪ ನೀರು ತಂದು ಅದರಲ್ಲಿ ರೊಟ್ಟಿಯನ್ನು ಅದ್ದಿ ಇಡುತ್ತಾರೆ. ಅದು ಸ್ವಲ್ಪ ಮೆತ್ತಗಾದ ಮೇಲೆ ನೀರಿನಿಂದ ತೆಗೆದು ತಿನ್ನುತ್ತಾರೆ. ಇದೇ ರೀತಿ ಮುಂದುವರೆದಿತ್ತು ಸರೋಜಾದೇವಿಯವರ ದಿನ. ದಿನಕ್ಕೊಮ್ಮೆ ಒಂದೋ ಅಥವಾ ಎರಡೋ ರೊಟ್ಟಿಯನ್ನು ಸೊಸೆ ಎಸೆಯುತ್ತಿದ್ದಳು. ಅದನ್ನು ಇವರು ನೀರಿನಲ್ಲಿಟ್ಟು ತಿನ್ನುತ್ತಿದ್ದರು. ಇದರಿಂದ ಸರೋಜಾದೇವಿಯವರ ಶರೀರ ಸೊರಗಿ ಹೋಗಿತ್ತು. ಅವರ ದೇಹದಲ್ಲಿರುವ ಮಾಂಸ ಕರಗಿ ಮೂಳೆ ಮಾತ್ರ ಎದ್ದು ಕಾಣಲು ಶುರುವಾಯಿತು. ಒಂದಿನ ಹೀಗೆ ಒಬ್ಬರೇ ಕುಳಿತು ಚಿಂತಿಸತೊಡಗಿದರು. ನನ್ನ ಸೊಸೆ ನನ್ನನ್ನು ಈ ರೀತಿ ನಡೆಸಿಕೊಳ್ಳಬಹುದು, ನನ್ನ ಜೊತೆ ಈ ರೀತಿ ವ್ಯವಹರಿಸಬಹುದೆಂದು ಕಲ್ಪನೆ ಕೂಡ ಮಾಡಿರಲಿಲ್ಲ. ಪತಿ ಸತ್ತು ಮೂರು ತಿಂಗಳಾಗಿದಷ್ಟೇ. ಗಂಡನ ಸಾವಿನ ನೋವಿನಿಂದ ಇನ್ನೂ ಹೊರಬಂದಿಲ್ಲ. ಅದು ಗೊತ್ತಿದ್ದು ನನ್ನ ಸೊಸೆ ನನ್ನ ಜೊತೆ ನೀಚತನ ತೋರಿಸುತ್ತಿದ್ದಾಳೆ ಎಂದು ಅವರು ಮನನೊಂದು ಅಳುತ್ತಲೇ ಇದ್ದರು.
ಅವರ ಹೃದಯದಲ್ಲಿ ಬಿರುಗಾಳಿ ಎದ್ದಂತಾಗಿತ್ತು. ಅದೊಂದು ನೋಡಲು ಬಾಕಿ ಇತ್ತು ಅನಿಸುತ್ತೆ. ಏನಂದ್ರೆ ದೊಡ್ಡ ಮನೆಯಿಂದ ಬಂದ ಸೊಸೆಗೆ ನನ್ನನ್ನು ಕಂಡ್ರೆ ಆಗುತ್ತಿರಲಿಲ್ಲ. ಕೋಲು ತಂದು ನನಗೆ ಬಾರಿಸುತ್ತಿದ್ದಳು. ಆದರೆ ನಾನು ಹೆತ್ತ ಮಗ ಅದನ್ನೆಲ್ಲ ಕಂಡರೂ ಕಾಣದಂತೆ ಸುಮ್ಮನೆ ಇರುತ್ತಿದ್ದ. ಆಗ ನನಗೆ ಭೂಮಿ ಬಾಯಿ ತೆರೆದು ನನ್ನನ್ನೊಮ್ಮೆ ನುಂಗಬಾರದಿತ್ತೆ ಎನಿಸುತ್ತಿತ್ತು. ನೀವು ನನ್ನನ್ನು ಯಾಕೆ ಬಿಟ್ಟು ಹೋದ್ರಿ? ನಿಮ್ಮ ಬದಲಿಗೆ ನಾನು ಹೋಗಿರುತ್ತಿದ್ರೆ ಈ ದಿನವನ್ನು ನಾನು ನೋಡುತ್ತಿರಲಿಲ್ಲ. ಸರೋಜಾದೇವಿಯವರು ತಮ್ಮ ತೀರಿ ಹೋದ ಗಂಡನನ್ನು ನೆನೆಯುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಸರೋಜಾದೇವಿಯವರು ಆಲೋಚಿಸುತ್ತಿದ್ದರು, ನಾನು ಈ ಮನೆಗೆ ಮದುವೆಯಾಗಿ ಬಂದಾಗ ಏನಿತ್ತು? ಒಂದು ಚಿಕ್ಕದಾದ ಮಣ್ಣಿನ ಮನೆ. ಹಗಲು ರಾತ್ರಿ ಮನೆ ಕೆಲಸ ಮಾಡುತ್ತಿದ್ದೆ. ಅತ್ತೆ ಮಾವನ ಸೇವೆ ಮಾಡಲು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದೆ. ತಾಯಿ ಆಗುವ ಲಕ್ಷಣಗಳು ಕಾಣದೇ ಇದ್ದಾಗ ಎಷ್ಟೊಂದು ದೇವಸ್ಥಾನಕ್ಕೆ ಅಲೆದಾಡಿದ್ದೇನೆ. ಎಷ್ಟು ದೇವರಿಗೆ ಹರಕೆ ಹೊತ್ತಿದ್ದೇನೆ. ದೇವರ ದಯೆಯಿಂದ ನನಗೆ ಹತ್ತು ವರ್ಷದ ನಂತರ ವಿಕಾಸ್ ಹುಟ್ಟಿದ. ತುಂಬ ಪ್ರೀತಿಯಿಂದ ಅವನನ್ನು ಬೆಳೆಸಿದ್ದೇನೆ. ನನ್ನ ಎಲ್ಲ ಖುಷಿಗಳನ್ನು ತ್ಯಾಗ ಮಾಡಿ ಅವನ ಆಸೆಗಳನ್ನು ಪೂರೈಸುತ್ತಾ ಅವನ ಜೀವನವನ್ನು ರೂಪಿಸಿದೆ. ಅವನನ್ನು ಒಳ್ಳೆ ಕಡೆ ಓದಿಸಿ ತಯಾರಿ ಮಾಡಿದ್ದರಿಂದ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಅಂಥ ಮಗನಿಗೆ ಇಂದು ಹೆತ್ತ ತಾಯಿಗೆ ಎರಡು ಹೊತ್ತಿನ ಊಟ ಕೊಡೋದು ಭಾರಿ ಹೊರೆ ಆದಂತಾಗಿದೆ. ಸರೋಜಾದೇವಿ ಇಡೀ ದಿನ ರಾತ್ರಿ ಅಳುತ್ತಲೇ ಇದ್ದರು. ಅತ್ತು ಅತ್ತು ಕಣ್ಣುಗಳು ಒಳಗೋಗಿದ್ದವು. ಅವರಿಗೆ ನಿದ್ದೆ ಹತ್ತುತ್ತಲೇ ಇರಲಿಲ್ಲ. ಸ್ವಲ್ಪದರಲ್ಲೇ ರಾತ್ರಿಯಿಂದ ಬೆಳಗಾಯಿತು. ಆದರೆ ಮಗ ಸೊಸೆ ಇವರ ಹತ್ತಿರ ಬರಲೇ ಇಲ್ಲ. ಇದರಿಂದ ಅವರಿಗೆ ಇನ್ನಷ್ಟು ಬೇಸರವಾಯಿತು. ನಂತರ ಅವರು ಕಣ್ಣೀರು ಒರೆಸಿಕೊಂಡು ಎದ್ದು ನಿಂತರು. ಒಂದು ಬ್ಯಾಗ್ ತೆಗೆದು ಅದರಲ್ಲಿ ಅವರ ಬಟ್ಟೆಗಳನ್ನು ಇಟ್ಟರು. ಮನೆ ಮತ್ತು ಜಮೀನಿಗೆ ಸಂಬಂಧಿಸಿದ ಕಾಗದ ಪತ್ರಗಳನ್ನು, ಅವರ ಬಳಿ ಇದ್ದ ವಸ್ತುಗಳನ್ನು ಬ್ಯಾಗಿಗೆ ತುಂಬಿಸಿ ಮನೆಯಿಂದ ಹೊರಟರು. ಅವರು ಬ್ಯಾಗು ಕೈಯಲ್ಲಿ ಹಿಡಿದು ಹೊರ ಹೋಗುತ್ತಿದ್ದರು. ಅವರ ಮಗ ಮತ್ತು ಸೊಸೆ ನಿಂತು ನೋಡುತ್ತಿದ್ದರು. ಅವರು ತಡೆಯಲಿಲ್ಲ. ಸರೋಜಾದೇವಿಯವರು ತಮ್ಮ ಸಾಮಾನುಗಳನ್ನು ಕಟ್ಟಿಕೊಂಡು ಮನೆಯಿಂದ ಏನೋ ಹೊರಟಿದ್ದರು. ಆದರೆ ಅವರ ಹೃದಯದಲ್ಲಿ ಹಲವು ರೀತಿಯ ಪ್ರಶ್ನೆಗಳು ಕಾಡುತ್ತಿದ್ದವು. ಯಾವಾಗ ಅವರು ಮದುವೆಯಾಗಿ ಗಂಡನ ಮನೆಗೆ ಕಾಲಿಟ್ಟಿದ್ದರು ಅಂದಿನಿಂದ ಇದುವರೆಗೂ ಹೀಗೆ ಲಗೇಜ್ನೊಂದಿಗೆ ತವರು ಮನೆಗೆ ಹೋಗಿರಲಿಲ್ಲ. ಅವರ ಗಂಡನ ಮನೆಯಲ್ಲಿ ಅವರಿಗೆ ಜವಾಬ್ದಾರಿಗಳು ಬೇಕಾದಷ್ಟಿದ್ದರಿಂದ ಅವರು ಅದರಲ್ಲಿ ಮುಳುಗಿ ಹೋಗಿದ್ದರು. ಈ ರೀತಿ ಬ್ಯಾಗ್ ಹಿಡಿದು ತವರು ಮನೆಗೆ ಹೋಗುವಂಥ ಪರಿಸ್ಥಿತಿ ಅವರಿಗೆ ಇದುವರೆಗೂ ಬಂದಿರಲಿಲ್ಲ. ಅವರು ತವರು ಮನೆಗೆ ಹೋದರೆ ಒಂದು ರಾತ್ರಿ ಉಳಿದು ಮರುದಿನವೇ ತನ್ನ ಗಂಡನ ಮನೆಗೆ ಹೋಗುತ್ತಿದ್ದರು.
ಆದರೆ ಇಂದು ತವರು ಮನೆಗೆ ಹೋಗಲೇಬೇಕಿತ್ತು. ಬಹಳ ಕಷ್ಟದಿಂದ ತನ್ನ ಅಣ್ಣನ ಮನೆಗೆ ಹೆಜ್ಜೆಗಳನ್ನಿಡುತ್ತಾ ಹೋದರು. ಅವರ ಅಣ್ಣ ರಮೇಶ್ ಬಾಗಿಲು ತೆಗೆದರು. ರಮೇಶ್ ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರು. ಅವರು ಸರೋಜಾದೇವಿಯನ್ನು ಕಂಡು ಆಶ್ಚರ್ಯಚಕಿತರಾದರು. ಮತ್ತೆ ಕೇಳಿದರು, ಅರೆ ಸರೋಜಾ, ಸಡನ್ನಾಗಿ ನೀನಿಲ್ಲಿ ಒಬ್ಬಳೇ ಬಂದಿದ್ದೀಯಾ? ಮಗ ನಿನ್ನ ಜೊತೆ ಬರಲಿಲ್ವಾ? ಎಲ್ಲರೂ ಚೆನ್ನಾಗಿದ್ದಾರೆ ತಾನೇ? ಆಗ ಒಳಗಿನಿಂದ ಅವರ ಅತ್ತಿಗೆಯು ಬಂದರು. ನಾದಿನಿಯನ್ನು ನೋಡಿ ಖುಷಿಗೊಂಡರು. ಅರೆ ಅಕ್ಕ, ನೀವು ನೀವು ಬಂದಿದ್ದು ನಮಗೆ ತುಂಬ ಖುಷಿಯಾಯಿತು. ಒಳಗೆ ಬನ್ನಿ, ಹೊರಗೆ ನಿಂತು ಮಾತಾಡುತ್ತಿದ್ದೀರಲ್ಲ ಎಂದು ಸರೋಜಾದೇವಿ ಅವರ ಅತ್ತಿಗೆ ಹೇಳಿದರು. ಹೌದು ಸರೋಜಾ, ಒಳಗೆ ಬಾ ಅಮ್ಮ ಎಂದು ರಮೇಶ್ ಅವರು ಒಳಗೆ ಕರೆದರು. ಸರೋಜಾದೇವಿಯವರು ತಾವು ತಂದಂತಹ ಸಾಮಾನುಗಳನ್ನು ಒಂದು ಕಡೆ ಇರಿಸಿ ಸೋಫಾ ಮೇಲೆ ಕುಳಿತರು. ಆಗ ಅವರ ಅತ್ತಿಗೆ ಒಂದು ಗ್ಲಾಸ್ ನೀರನ್ನು ತಂದು ಕೊಟ್ಟರು. ಮತ್ತೆ ಅವರಿಗೆ ತಿನ್ನಲು ಏನಾದರೂ ಮಾಡಲು ಅಡುಗೆ ಕೋಣೆಗೆ ಹೊರಟರು. ಸರೋಜಾದೇವಿಯವರ ಮುಖದಲ್ಲಿ ಚಿಂತೆ ಎದ್ದು ಕಾಣುತ್ತಿತ್ತು. ಆಗ ಅವರ ಅಣ್ಣ ಕೇಳಿದರು, ಸರೋಜಾ, ಏನಾಯಿತು? ನಾನು ನಿನ್ನನ್ನು ಈ ಥರ ಯಾವತ್ತೂ ನೋಡಿರಲಿಲ್ಲ ಮತ್ತು ನೀನು ಕೂಡ ಈ ರೀತಿ ಸಾಮಾನುಗಳ ಜೊತೆ ಯಾವತ್ತೂ ಬಂದಿರಲಿಲ್ಲ. ಎಲ್ಲ ಚೆನ್ನಾಗಿದೆಯಲ್ವಾ? ಏನು ಸಮಸ್ಯೆ ಇಲ್ಲ ತಾನೇ? ಸರೋಜಾದೇವಿಯವರನ್ನು ರಮೇಶ್ ಅವರು ಈ ರೀತಿ ಪ್ರಶ್ನೆ ಕೇಳ್ತಾರೆ. ಆಗ ಸರೋಜಾ ಅವರು, ಇಲ್ಲ ಇಲ್ಲ ಅಣ್ಣ, ಅಂಥದ್ದೇನೂ ಇಲ್ಲ. ನಿನಗೆ ಗೊತ್ತಿದೆ ನನ್ನ ಗಂಡ ತೀರಿ ಹೋದ ಮೇಲೆ ನನ್ನ ಪರಿಸ್ಥಿತಿ. ಅವರಿಲ್ಲದೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಮನೆಯಲ್ಲಿ ಅದು ಇದು ಕೆಲಸ ಮಾಡಿಕೊಂಡು ಸಮಯ ಕಳೆಯುತ್ತಿದ್ದೆ. ಆದರೆ ಇತ್ತೀಚೆಗೆ ಅವರ ನೆನಪು ನನ್ನನ್ನು ತುಂಬ ಕಾಡುತ್ತಿದೆ. ಅದಕ್ಕೆ ನಾನಂದುಕೊಂಡೆ ಸ್ವಲ್ಪ ದಿನ ನಿನ್ನ ಮನೆಯಲ್ಲಿ ಇದ್ದು ಹೋಗೋಣ ಅಂತ. ಸರೋಜಾದೇವಿಯವರು ದುಃಖದಿಂದ ಹೇಳಿದರು, ಒಳ್ಳೆಯದು ತಂಗಿ, ನೀನು ಒಳ್ಳೆ ಕೆಲಸ ಮಾಡಿದ್ದೀಯ. ಇದು ನಿನ್ನ ಮನೆ. ನಿನಗೆ ಎಷ್ಟು ದಿನ ಬೇಕು ಅಷ್ಟು ದಿನ ಇಲ್ಲಿರು. ಅಷ್ಟು ಹೊತ್ತಿಗೆ ಅವರ ಅತ್ತಿಗೆ ಊಟವನ್ನು ತಂದಿಟ್ಟರು. ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿದರು. ನಂತರ ಸರೋಜಾದೇವಿಯವರು ತಮ್ಮ ಬ್ಯಾಗುಗಳನ್ನು ಎತ್ತಿಕೊಂಡು ರೂಮಿಗೆ ಹೋಗಿ ಮಂಚದಲ್ಲಿ ಕುಳಿತರು. ಅವರಿಗೆ ತಮ್ಮ ಸೊಸೆ ವರ್ತನೆ ಬೇಡ ಬೇಡ ಎಂದರೂ ಕಣ್ಣ ಮುಂದೆ ಬರುತ್ತಿತ್ತು. ಅವರು ಅದನ್ನು ಮರೆಯಲು ಪ್ರಯತ್ನಿಸುತ್ತಿದ್ದಂತೆ ಪುನಃ ಪುನಃ ಅದೇ ದೃಶ್ಯಗಳು ನೆನಪಿಸಿಕೊಳ್ಳುತ್ತಿದ್ದರು. ಅವರು ಯಾರೊಂದಿಗೂ ಏನನ್ನೂ ಹೇಳುವಂತಿರಲಿಲ್ಲ. ಅವರು ಒಳಗೊಳಗೆ ಆ ನೋವನ್ನು ಸಹಿಸಿಕೊಳ್ಳುತ್ತಿದ್ದರು. ಅವರ ನಿದ್ದೆಯೂ ಹಾರಿ ಹೋಗಿತ್ತು. ಮಗ ಸೊಸೆಯನ್ನು ನೆನೆದು ಕಣ್ಣೀರಿಡುತ್ತಲೇ ಇದ್ದರು. ಮಧ್ಯರಾತ್ರಿ ಕಳೆದ ನಂತರ ಅವರಿಗೆ ನಿದ್ರೆ ಆವರಿಸಿತು. ಬೆಳಗ್ಗೆದ್ದು ತಿಂಡಿ ಮಾಡುವಾಗ ಅವರು ಯೋಚಿಸುತ್ತಿದ್ದರು, ನನ್ನ ಮಗ ಸೊಸೆ ಮೊಮ್ಮಕ್ಕಳು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೇನೋ? ಯಾರಾದರೂ ನನ್ನನ್ನು ಕರ್ಕೊಂಡು ಹೋಗೋದಿಕ್ಕೆ ಬಂದರೆ ನಾನು ಹೋಗುತ್ತೇನೆ ಎಂಬ ಪ್ರತೀಕ್ಷೆಯಲ್ಲೇ ಕಾಯುತ್ತಿದ್ದರು. ಸರೋಜಾದೇವಿ ಅವರು ಬಾಗಿಲು ಬಳಿ ನೋಡುತ್ತಲೇ ಇದ್ದರು. ನೋಡುತ್ತಾ ನೋಡುತ್ತಾ ಸಾಯಂಕಾಲ ಆಯಿತು. ಆದರೆ ಯಾರೂ ಬರಲೇ ಇಲ್ಲ.
ರಾತ್ರಿ ಹೊತ್ತಿಗೆ ಊಟ ಮಾಡಿ ಯೋಚಿಸುತ್ತಾ ಯೋಚಿಸುತ್ತಾ ಅಲ್ಲೇ ಮಲಗಿದ್ರು. ಮತ್ತೆ ಮರುದಿನ ಎದ್ದು ಕಾಯತೊಡಗಿದರು, ಇವತ್ತಾದರೂ ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಾರೆಂದು. ಹೀಗೆ ಹದಿನೈದು ದಿನ ಕಳೆದವು. ಈ ಕಡೆ ಮಗ ಸೊಸೆ ಅಂದುಕೊಂಡಿದ್ದಾರೆ, ಮುದುಕಿ ಹೋಗಿದ್ದಾಳೆ, ಒಳ್ಳೆಯದೇ ಆಯಿತು. ಎಲ್ಲಿಗೆ ಹೋಗಿರ್ತಾಳೆ, ಅವಳ ಅಣ್ಣನ ಮನೆಗೆ ಹೋಗಿ ಕೂತಿರ್ತಾಳೆ. ಸ್ವಲ್ಪ ದಿನ ಕಳೆದ ಮೇಲೆ ಅವಳಾಗೆ ಬರುತ್ತಾಳೆ. ಇನ್ನು ಜಮೀನಿನ ವಿಷಯಕ್ಕೆ ಬಂದರೆ ಅವಳು ನನ್ನ ಅಮ್ಮ, ಎಲ್ಲವೂ ನನ್ನ ಹೆಸರಿಗೆ ಮಾಡಿರ್ತಾಳೆ, ಬೇರೆ ಯಾರಿಗೆ ಕೊಡ್ತಾಳೆ ಎಂದು ಮಗ ಹೇಳುತ್ತಿರುತ್ತಾನೆ. ಸರೋಜಾದೇವಿಯವರ ಅಣ್ಣನಿಗೆ ಸರೋಜಾದೇವಿಯವರನ್ನು ಕಂಡು ಏನೋ ಒಂದು ಅನುಮಾನ ಶುರುವಾಯಿತು. ಅವರು ಇದಕ್ಕಿಂತ ಮುಂಚೆ ಹೀಗೆ ಇರಲಿಲ್ಲ. ಅವರ ಸ್ಥಿತಿಯನ್ನು ಕಂಡು ಚಿಂತೆಗೊಳಗಾದರು. ಅವರು ತಮ್ಮ ಹೆಂಡತಿಯೊಂದಿಗೂ ಇದರ ಬಗ್ಗೆ ಮಾತನಾಡಿದ್ದರು. ಅವರು ಕೂಡ ಅವರ ಚಿಂತೆಯನ್ನು ವ್ಯಕ್ತಪಡಿಸಿದ್ದರು. ರಮೇಶ ಅವರು ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಒಂದು ದಿನ ರಮೇಶ ಅವರು ಸರೋಜಾದೇವಿಯನ್ನು ಕರೆದು ಕೇಳಿದರು, ಏನು ವಿಷಯ ಹೇಳು ತಂಗಿ, ನಿನ್ನ ಅಣ್ಣನ ಹತ್ರನೂ ಹೇಳುವುದಿಲ್ವಾ? ನೀನು ಹೇಳದಿದ್ದರೆ ನಿನ್ನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದಾದರೂ ಹೇಗೆ? ನನಗೆ ಗೊತ್ತು ತಂಗಿ, ನೀನು ಒಳಗಡೆ ನೋವು ತಿನ್ನುತ್ತಿದ್ದೀಯ. ಆಗ ಸರೋಜಾದೇವಿಯವರು ತನ್ನ ಅಣ್ಣನ ಭುಜಕ್ಕೆ ತಲೆಯನ್ನಿರಿಸಿ ಜೋರಾಗಿ ಅಳಲಾರಂಭಿಸಿದರು. ಮತ್ತೆ ಮಗ ಸೊಸೆಯ ಎಲ್ಲ ವಿಷಯವನ್ನು ಹೇಳಿದರು. ಆಗ ರಮೇಶ್ ಅವರು ಸಮಾಧಾನ ಮಾಡುತ್ತಾ ಹೇಳಿದರು, ನಿನ್ನ ಅಣ್ಣ ಇನ್ನೂ ಬದುಕಿರುವಾಗ ನೀನ್ಯಾಕೆ ಚಿಂತೆ ಮಾಡ್ತೀಯಾ, ನಿಮಗೆ ನಾನಿದ್ದೀನಿ ಎಂದು ಧೈರ್ಯ ತುಂಬಿದರು. ಸರೋಜಾದೇವಿಯವರು ಮನೆ ಜಮೀನಿಗೆ ಸಂಬಂಧಿಸಿದ ಪತ್ರಗಳನ್ನು ಅವರ ಅಣ್ಣನಿಗೆ ತೋರಿಸಿದ್ರು. ನಂತರ ಸ್ವಲ್ಪ ದಿನದಲ್ಲೇ ರಮೇಶ್ ಅವರು ಮನೆ ಮತ್ತು ಜಮೀನು ಮಾರಲು ಎಲ್ಲ ಸಿದ್ಧತೆಗಳನ್ನು ಮಾಡಿದರು. ನಂತರ ಮನೆದ್ದು ಜಮೀನನ್ನು ಒಬ್ಬರಿಗೆ ಮಾರಿದರು. ಮನೆ ಮತ್ತು ಜಮೀನು ಮಾರಿ ಬಂದ ದುಡ್ಡಿನಿಂದ ರಮೇಶ್ ಅವರು ತಮ್ಮ ಮನೆಯ ಪಕ್ಕದಲ್ಲಿ ಒಂದು ಸಣ್ಣ ಮನೆಯನ್ನು ಖರೀದಿಸಿದ್ರು. ನಂತರ ಅದರಲ್ಲಿ ಉಳಿದ ಹಣವನ್ನು ಸರೋಜಾದೇವಿಯವರ ಖಾತೆಗೆ ಜಮೆ ಮಾಡಿದರು. ಅವರ ಮರಣದ ನಂತರ ಆ ಹಣ ಹೋಗಿ ವೃದ್ಧಾಶ್ರಮ ಸೇರುವಂತೆ ಮಾಡಿದ್ದರು. ಮಗ ಸೊಸೆಗೆ ಕೋರ್ಟಿನಿಂದ ಮನೆ ಖಾಲಿ ಮಾಡುವಂತೆ ನೋಟಿಸ್ ಕಳುಹಿಸಿದ್ದರು. ನೋಟಿಸ್ ಸಿಕ್ಕಿದ ಕೂಡಲೇ ಅವರಿಬ್ಬರಿಗೂ ನಿಂತ ನೆಲವೇ ಕುಸಿದಂತೆ ಭಾಸವಾಗಿತ್ತು. ಅವರ ಮುಖದ ಬಣ್ಣ ಬದಲಾಗಿತ್ತು. ಅವರಿಬ್ಬರು ಓಡಿಕೊಂಡು ಹೋಗಿ ಸರೋಜಾದೇವಿಯವರನ್ನು ಹುಡುಕಿಕೊಂಡು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದರು. ಅಮ್ಮ, ನಮ್ಮನ್ನು ದಯವಿಟ್ಟು ಕ್ಷಮಿಸಿ, ನಮಗೆ ಈ ರೀತಿ ಮಾಡಬೇಡಿ, ನಮ್ಮಿಂದ ಇನ್ನೂ ಇಂಥ ತಪ್ಪು ಯಾವತ್ತೂ ಆಗೋದಿಲ್ಲ. ಬನ್ನಿ ಅಮ್ಮ, ನಾವೆಲ್ಲರೂ ಒಟ್ಟಿಗೆ ಇರೋಣ ಎಂದು ಮಗ ಹೇಳಿದ. ಸೊಸೆ ಕೂಡ ಸರೋಜಾದೇವಿಯವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು. ಅತ್ತೆ, ನಮ್ಮನ್ನು ಕ್ಷಮಿಸಿಬಿಡಿ, ನಾನು ನಿಮ್ಮ ಎಲ್ಲ ಸೇವೆಯನ್ನು ಮಾಡುತ್ತೇನೆ ಅತ್ತೆ. ಆಗ ಸರೋಜಾದೇವಿಯವರು ಹೇಳಿದರು, ಅದೆಲ್ಲವನ್ನು ನನ್ನ ಗಂಡ ನನ್ನ ಹೆಸರಿಗೆ ಮಾಡಿದ್ದರು, ಹಾಗಾಗಿ ನಾನು ನಿಮ್ಮ ಎದುರಿಗೆ ಇವತ್ತು ಇಲ್ಲಿ ಇದ್ದೇನೆ. ಇಲ್ಲ ಅಂದಿದ್ರೆ ನೀವು ನನ್ನನ್ನು ಜೀವಂತ ಶವವಾಗಿ ಮಾಡಿಬಿಡುತ್ತಿದ್ರಿ.
ನೀವು ನನ್ನನ್ನು ಕೊಲ್ಲುವುದಕ್ಕೂ ಹೇಸುವುದಿಲ್ಲ. ನೀವಿಬ್ಬರೂ ನನ್ನ ಮಾತನ್ನು ಕೇಳದೇ ಇರುವಾಗ ನಾನೀಗ ನಿಮ್ಮ ಮಾತನ್ನು ಯಾಕೆ ಕೇಳಬೇಕು? ಒಬ್ಬ ತಾಯಿಯಾಗಿ ನಾನು ನಿಮ್ಮನ್ನು ಕ್ಷಮಿಸಬಹುದು. ಆದರೆ ಒಬ್ಬ ವಿಧವೆ ವೃದ್ಧೆ ಹೆಂಗಸಾಗಿ ನಾನು ಯಾವತ್ತೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. ನೀವಿಬ್ಬರೂ ನನಗೆ ಯಾವ ರೀತಿಯಲ್ಲಿ ಎಲ್ಲ ಕಷ್ಟ ಕೊಟ್ರಿ. ನಿಮ್ಮಿಂದಾಗಿ ನಾನು ಎಷ್ಟೆಲ್ಲ ನೋವು ಅನುಭವಿಸಿದೆ. ಇಷ್ಟೆಲ್ಲ ಆದಮೇಲೆ ನನ್ನ ಹೂವಿನಂಥ ಹೃದಯ ಕಲ್ಲಾಗಿ ಹೋಗಿದೆ. ನಾನು ಅನುಭವಿಸಿದಂತಹ ನೋವು ನಿಮಗೆ ಯಾವತ್ತೂ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮಗೆ ಈ ಶಿಕ್ಷೆ. ನೀವೀಗ ಎಲ್ಲಿಗಾದರೂ ಹೋಗಿ ಹೇಗಾದರೂ ಜೀವನ ಮಾಡಿ, ನನಗೆ ಏನೂ ಆಗಬೇಕಿಲ್ಲ. ಮುಂದಿನ ಜೀವನ ಆದರೂ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಬೇಕೆಂದು ಬಯಸ್ತೀನಿ ಎಂದು ಹೇಳಿ ಸರೋಜಾದೇವಿಯವರು ತಮ್ಮ ಮನೆಯ ಒಳಗೆ ಹೊರಟರು. ಮಗ ಮತ್ತು ಸೊಸೆ ಬಾಯಿ ತೆರೆದು ಅವರು ಹೋದತ್ತಲೇ ನೋಡುತ್ತಾ ನಿಂತರು. ಪ್ರೀತಿಯ ವೀಕ್ಷಕರೇ, ಈ ಕತೆ ನಿಮಗೆ ಹೇಗೆ ಅನ್ನಿಸ್ತು? ಸರೋಜಾದೇವಿಯವರು ಮಾಡಿದ್ದು ಸರಿಯಾ ತಪ್ಪಾ? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.